ಸುಮಾರು ಎರಡು ಮೂರು ತಿಂಗಳು ಚೆನ್ನಾಗಿ ಕಷ್ಟಪಟ್ಟು ಓದಿ ಅತ್ಯುತ್ತಮವಾಗಿ ಪರೀಕ್ಷೆ ಬರೆದು ಎನ್ ಎಮ್ ಎಸ್ ಪರೀಕ್ಷಾ ಫಲಿತಾಂಶಕ್ಕಾಗಿ ಕಾಯುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Sir, N M M S result ಯಾವಾಗ, ಎನ್ ಎಮ್ ಎಮ್ ಎಸ್ result ಯಾವಾಗ, ಈ ಥರ ಹಲವಾರು ವಿದ್ಯಾರ್ಥಿಗಳು ನಮಗೆ ಮೆಸೇಜ್ ಮೂಲಕ ಕೇಳ್ತಾ ಇದ್ದೀರಿ. ನೂರಾರು ವಿದ್ಯಾರ್ಥಿಗಳು ಕರೆ ಕೂಡ ಮಾಡಿ ಸರ್ ರಿಸಲ್ಟ್ ಯಾವಾಗ, ರಿಸಲ್ಟ್ ಯಾವಾಗ ಅಂತ ಕೇಳ್ತಾ ಇದ್ದೀರಿ. ತುಂಬ ಕಷ್ಟಪಟ್ಟು ತುಂಬ ಶ್ರದ್ಧೆಯಿಂದ ಅಭ್ಯಾಸ ಮಾಡಿ ಒಳ್ಳೆಯ ರೀತಿಯಿಂದ ಪರೀಕ್ಷೆ ಬರೆದು ಅತಿ ಹೆಚ್ಚು ಅಂಕವನ್ನು ಗಳಿಸಿಕೊಂಡು ಫಲಿತಾಂಶಕ್ಕಾಗಿ ಕಾಯುವಂಥ ಕ್ಯೂರಿಯಾಸಿಟಿ ಏನು, ಆ ಕಾಯುವಿಕೆ ತಡ ಆದಾಗ ಆಗುವಂಥ ತಳಮಳ ಎಲ್ಲ ನಮಗೆ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ನಿಮಗೊಂದು ಅಪ್ಡೇಟ್ ಕೊಡಬೇಕು, ಎನ್ ಎಮ್ ಎಸ್ ರಿಸಲ್ಟ್ ಯಾವಾಗ ಅನ್ನುವಂಥ ಮಾಹಿತಿಗೆ ಸದ್ಯಕ್ಕೆ ಉತ್ತರ ಕೊಡಬೇಕನ್ನೋ ಕಾರಣಕ್ಕೆ ನಾವು ಹೊಸ ಹೊಸ ಅಪ್ಡೇಟ್ ಏನಿದೆ ಎನ್ ಎಮ್ ಎಸ್ ರಿಸಲ್ಟ್ ಬಗ್ಗೆ ಅನ್ನೋದನ್ನು ರಾಜ್ಯ ಮಟ್ಟದ ಅಧಿಕಾರಿಗಳ ಮೂಲಕ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ವಿ. ಅದಕ್ಕೂ ಪೂರ್ವದಲ್ಲಿ ಎನ್ ಎಮ್ ಎಸ್ ಪರೀಕ್ಷೆ ಹೆಂಗೆ ನಡೀತೈತೆ ಅನ್ನೋದು ಮಾಹಿತಿ ಗೊತ್ತಾದ್ರೆ ನೀವು ಯಾರನ್ನ ಸಂಪರ್ಕ ಮಾಡಿದ್ರೆ ರಿಸಲ್ಟ್ ಯಾವಾಗ ಬರ್ತೈತೆ ಅನ್ನೋ ವಿಷಯ ಗೊತ್ತಾಗ್ತೈತೆ. ಎನ್ ಎಮ್ ಎಮ್ ಎಸ್ ಪರೀಕ್ಷೆ ನಮಗೆ ಗೊತ್ತಿರೋ ಹಾಗೆ D S C R T ಅನ್ನುವಂಥ ವೆಬ್ಸೈಟ್ನಲ್ಲಿ ಸಾಕಷ್ಟು ಸಂಪನ್ಮೂಲ ಸಾಮಗ್ರಿಗಳಿದಾವು. ಅಂತಿಮ ಫಲಿತಾಂಶವನ್ನು D S C R T ವೆಬ್ಸೈಟ್ನವರು ಪ್ರಕಟ ಮಾಡ್ತಾರೆ. ಈಗ ಕಳೆದ ವರ್ಷದಿಂದ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅಂದ್ರೆ K S E A B board ಅಂತ ಏನಾಗೈತಿ, ಆ ಬೋರ್ಡು ನಮ್ಮ ಶಾಲಾ ಶಿಕ್ಷಣ ಇಲಾಖೆ ಎಲ್ಲ ಪರೀಕ್ಷೆಗಳನ್ನು ನಡೆಸುವಂಥ ಜವಾಬ್ದಾರಿ ತೆಗೆದುಕೊಂಡಿರ್ತೈತಿ, including S L C exam. ಆ K S E A B board K S Q A A C ಅಂದ್ರೆ ಕರ್ನಾಟಕ ಶಾಲಾ ಗುಣಮಟ್ಟ ಮೌಲ್ಯಾಂಕನ ಮತ್ತು ಅಂಗೀಕರಣ ಪರಿಷತ್, ಆ ಮಂಡಳಿಗೆ ಏನು ಮಾಡ್ತಾರೆ ಅಂದರೆ ಇವರು ಪರೀಕ್ಷೆ ನಡೆಸುವ ಜವಾಬ್ದಾರಿಯನ್ನು ಕೊಡ್ತಾರೆ. ಪರೀಕ್ಷೆ ನಡೆಸಿ ಆ ರಿಸಲ್ಟನ್ನು ಅವರು ಆ ಕ್ರೋಢೀಕರಣ ಮಾಡಿ ಈ ಮಂಡಳಿಗೆ ಒಪ್ಪಿಸ್ಬೇಕು ಅವರು. ಈಗ ನಾವು ನೀವು ನಿಮ್ಮ ಒತ್ತಾಯದ ಮೇರೆಗೆ ಈ ರಿಸಲ್ಟ್ ಯಾವಾಗ ಅನ್ನುವಂಥ ಪ್ರಶ್ನೆಗೆ ಉತ್ತರ ತಿಳಿದುಕೊಳ್ಳೋಕ್ಕೋಸ್ಕರ ನಾವು ಡಿ ಎಸ್ ಸಿ ಆರ್ ಟಿಗೆ ಕಾಲ್ ಮಾಡಿದ್ವಿ. D S C R T ನಿರ್ದೇಶಕರಿಗೆ ಕಾಲ್ ಮಾಡಿದಾಗ ಅವ್ರು ಏನು ಹೇಳಿದ್ರು ಅಂದ್ರೆ, ನಾವು ಮಂಡಳಿಯಿಂದ ಬೋರ್ಡಿಂದ ಇನ್ನೂವರೆಗೂ ಕೂಡ ಯಾವುದೇ ಡಾಟಾ ನಮಗೆ ಬಂದಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಹಾಗಾಗಿ ನಾವು ರಾಜ್ಯ ಮಟ್ಟದ ನೋಡಲ್ ಅಧಿಕಾರಿಗಳು ಅವ್ರ ಜೊತೆ ಸಂಪರ್ಕ ಮಾಡಿ, ಮೇಡಮ್ ಈ ಥರ ಭಾಳಷ್ಟು ವಿದ್ಯಾರ್ಥಿಗಳು ರಾಜ್ಯದ ವಿವಿಧ ಮೂಲೆಗಳಿಂದ ಎನ್ ಎಮ್ ಎಸ್ ರಿಸಲ್ಟ್ ಯಾವಾಗ ಅಂತೇಳಿ ಅಪ್ಡೇಟ್ ಕೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ಹೊಸ ಅಪ್ಡೇಟ್ ಏನು, ರಿಸಲ್ಟ್ ಯಾವಾಗ ಬಿಡ್ತೀರ ಅನ್ನೋಂಥ ಮಾಹಿತಿಯನ್ನು ಕೇಳಿದಾಗ ನಾವು ವಾಟ್ಸಪ್ ಮೂಲಕ ಚಾಟ್ ಮಾಡಿದಾಗ ಅವರು ನಮಗೆ ಹೇಳಿದಂಥ ಅಂಶ ಏನಂದ್ರೆ, we have not yet receive data from the board ಅಂತ. ಈ ಮೆಸೇಜ್ ಒಳಗೆ ಕೂಡ ನೋಡ್ಬೋದು, ಆ ಚಾಟನ್ನು ನೀವು ಡಿಸ್ಪ್ಲೇ ಒಳಗೆ. ನಾವು ಮಂಡಳಿಯಿಂದ ಇನ್ನೂ ಕೂಡ ಯಾವ ಡಾಟಾವನ್ನು ಪಡ್ಕೊಂಡಿಲ್ಲ ಅನ್ನುವಂಥ ಮಾಹಿತಿನ ಹೇಳಿದ್ರು. ಅಂದರೆ K S Q A C ಅಂತೇಳಿ ಏನೊಂದು ಮಂಡಳಿ ಐತಿ, ಕರ್ನಾಟಕ ಶಾಲಾ ಗುಣಮಟ್ಟ ಮೌಲ್ಯಾಂಕನ ಅಂಗೀಕರಣ ಪರಿಷತ್ತು, ಅವರು ಆ ಪರೀಕ್ಷೆಯನ್ನು ನಡೆಸಿರ್ತಾರೆ, ಎಲ್ಲ ಡಾಟಾ ಕ್ರೋಢೀಕರಣ ಮಾಡಿಕೊಂಡು ಆ ರಿಸಲ್ಟನ್ನು ಮಂಡಳಿಗೆ ವರ್ಗಾಯಿಸ್ತಾರೆ. ತದನಂತರ ಇವರು ರಿಸಲ್ಟನ್ನು ಪ್ರ ಪ್ರಕಟ ಮಾಡ್ತಾರೆ. ಹಾಗಾಗಿ ಸದ್ಯಕ್ಕೆ ಅವರೆಲ್ಲರೂ ಕೂಡ ಎಸ್ ಎಲ್ ಸಿ ಪರೀಕ್ಷೆ ನಡೆಸೋದ್ರಲ್ಲಿ ಬ್ಯುಸಿ ಇರೋದ್ರಿಂದ ಕೆ ಎಸ್ ಸಿ ಎ ಬಿ ಮಂಡಳಿ ಹಲವಾರು ಕೆಲಸದಲ್ಲಿ D S C I T ಅವರು ಕೂಡ ಬ್ಯುಸಿಯಾಗಿರೋದ್ರಿಂದ ಸದ್ಯಕ್ಕೆ ಎಸ್ ಎಲ್ ಸಿ ಪರೀಕ್ಷೆ ಮುಗಿಯೋವರೆಗೂ ಬಹುತೇಕ ಈ ಇದ್ರ ಬಗ್ಗೆ ಅಪ್ಡೇಟ್ ಕೊಡಲಿಕ್ಕಿಲ್ಲ ಅಂತ ನನ್ನ ವೈಯಕ್ತಿಕ ಭಾವನೆ. ಬಹುಶಃ ನೀವು ಏಪ್ರಿಲ್ ಆರರ ನಂತರ, ಏಪ್ರಿಲ್ ಆರನೇ ತಾರೀಕು ಎಸ್ ಎಲ್ ಸಿ ಪರೀಕ್ಷೆ ಮುಗೀತವು, ತದನಂತರ ಏಪ್ರಿಲ್ ಹದಿನಾಲ್ಕರ ನಂತರ ಏನು ಸುಟ್ಟಿ ಕೊಡ್ತೈತಿ, ಬಹುತೇಕ ನೀವು N M M S result ಬಗ್ಗೆ ಹೊಸ ಅಪ್ಡೇಟನ್ನು ನಿರೀಕ್ಷೆ ಮಾಡ್ಬೋದು. ಏನು ಮಾಡ್ಬೋದು ಅವ್ರು ಫಸ್ಟ್ ನಿಮ್ಮ ಅಂಕಗಳನ್ನ ಬಿಡ್ಬೋದು. ಒಟ್ಟು ಅಂಕಗಳು ಪೇಪರ್ ಒನ್ ಎಷ್ಟು, ಪೇಪರ್ ಟು ಎಷ್ಟು, ಎರಡು ಕೂಡಿ ಎಷ್ಟು ಅಂಕ ಬಿದ್ದವು ಅನ್ನೋದನ್ನು ಫಸ್ಟ್ ಟೋಟಲ್ ಸ್ಕೋರನ್ನು ಪ್ರಕಟ ಮಾಡ್ತಾರೆ. ತದನಂತರ ಏಪ್ರಿಲ್ ಎಂಡಿಗೆ ಬಹುತೇಕ ಅವ್ರು ಏನು ಮಾಡ್ತಾರೆ ಅಂದ್ರೆ ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟ್ ಅಂತೇಳಿ ಬಿಡ್ತಾರೆ. ತಾತ್ಕಾಲಿಕ ಆಯ್ಕೆ ಪಟ್ಟಿ ಅಂದ್ರೆ ಬ್ಲಾಕ್ ವೈಸ್, ತಾಲೂಕ್ ವೈಸು ಎಷ್ಟೆಷ್ಟು ವಿದ್ಯಾರ್ಥಿಗಳು ಆಯ್ಕೆ ಆಗಿದ್ದಾರೆ ಅನ್ನುವಂಥ ಲಿಸ್ಟನ್ನು ಪ್ರಕಟ ಮಾಡ್ತಾರೆ. ಅದಕ್ಕೆ ಸದ್ಯಕ್ಕೆ ನೀವು ಏಟ್ತ್ ಏನು ಮೌಲ್ಯಾಂಕನ ಪರೀಕ್ಷೆ ಕೋರ್ಟ್ ಒಳಗೆ ಹಿಯರಿಂಗ್ ಆಗೈತಿ, ಬಹುಶಃ ನಾಳೆ ಪ್ರಕಟ ಆಗ್ಬೋದು ತೀರ್ಮಾನ. ಆ ತೀರ್ಮಾನ ಆದ ತಕ್ಷಣ ಅವರು ನಿಮಗೆ ಮೌಲ್ಯಾಂಕನ ಪರೀಕ್ಷೆ ಯಾವಾಗ ನಡೆಸ್ಬೇಕು ಅನ್ನುವಂಥ ಡೇಟನ್ನು ಪ್ರಕಟ ಮಾಡ್ತಾರೆ. ಸದ್ಯಕ್ಕೆ ನೀವು ಅದರೊಳಗೆ ಕಾನ್ಸಂಟ್ರೇಟ್ ಮಾಡಿರಿ. ಇದಿಷ್ಟು ಸದ್ಯಕ್ಕೆ ಎನ್ ಎಮ್ ಎಸ್ ಪರೀಕ್ಷೆ ಬಗ್ಗೆ ಇರುವಂಥ ಮಾಹಿತಿ. ಎಷ್ಟು ಬಿದ್ದರೆ ಎಲಿಜಿಬಲ್ಲು ಅಂದ್ರೆ ಈಗಾಗಲೇ ಗೊತ್ತೈತಿ, ಇನ್ನೊಂದು ಸರಿ ರಿಮೈಂಡ್ ಮಾಡ್ತೇನೆ ನಾನು. ಎನ್ ಎಮ್ ಎಸ್ ಪರೀಕ್ಷೆ ಎಷ್ಟು ಅಂಕ ತೊಗೊಂಡ್ರೆ ಎಲಿಜಿಬಲ್ ಆಕ್ಕಿರಂದ್ರೆ ಎಸ್ ಸಿ ಎಸ್ ಟಿ ಇರುವಂಥ ವಿದ್ಯಾರ್ಥಿಗಳು ಐವತ್ತೆಂಟು ಅಂಕ ತೊಗೋಬೇಕು. ಪೇಪರ್ ಒನ್ ಪೇಪರ್ ಟು ಎರಡು ಸೇರಿ ಮಿನಿಮಮ್ ಐವತ್ತೆಂಟು ಅಂಕ ತೊಗೊಂಡ್ರೆ ಎಲಿಜಿಬಲ್ ಆಗ್ತೀರಿ. ಇತರೆ ವರ್ಗದ ವಿದ್ಯಾರ್ಥಿಗಳು, ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು ಎಪ್ಪತ್ತೆರಡು ಅಂಕ ತೊಗೊಂಡ್ರೆ ನೀವು ಎಲಿಜಿಬಲ್ ಆಗ್ತೀರಿ. ಬಟ್ ಐವತ್ತೆಂಟು ತೊಗೊಂಡು ಎಪ್ಪತ್ತೆರಡು ತೊಗೊಂಡ್ರೆ ಅಂದ್ರೆ ಐವತ್ತೆಂಟು ಎಸ್ ಸಿ ಎಸ್ ಟಿ ತೊಗೊಂಡ ತಕ್ಷಣ ಸೆಲೆಕ್ಷನ್ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಎಪ್ಪತ್ತೆರಡು ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು ತೊಗೊಂಡ್ರೆ ಸೆಲೆಕ್ಟ್ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಪ್ರತಿ ಇದು ಜಿಲ್ಲಾವಾರು ಸೆಲೆಕ್ಷನ್ ಇರೋದ್ರಿಂದ ರಾಜ್ಯ ಮಟ್ಟದ ಪರೀಕ್ಷೆ ಆದರೂ ಕೂಡ ಒಂದು ಜಿಲ್ಲೆಗೆ ಇಂಥ ಸೀಟನ್ನು ನಿಗದಿ ಮಾಡಿರ್ತಾರೆ. ಈ ಗದಗ ಅನ್ನುವಂಥ ಒಂದು ಜಿಲ್ಲೆಗೆ ಒಂದು ನೂರ ಹತ್ತು ಸೀಟ್ ಫಿಕ್ಸ್ ಮಾಡಿದ್ರೆ ಆ ಟಾಪ್ ನೂರ ಹತ್ತು ಅದರೊಳಗೆ ಮತ್ತೆ ರೋಸ್ಟರ್ ಮೇಂಟೈನ್ ಮಾಡಿರ್ತಾರೆ ಅವರು. ಫಿಫ್ಟಿ ಪರ್ಸೆಂಟ್ ಇಷ್ಟು, ಫಿಫ್ಟೀನ್ ಪರ್ಸೆಂಟ್ ಇಷ್ಟು, ಎಲ್ಲ ಕೆಟಗರಿ ಕೂಡ ಸೀಟನ್ನು ಸಂಖ್ಯೆಗಳಿಗೆ ಅನುಗುಣವಾಗಿ ಹಂಚಿರ್ತಾರೆ ಅವರು. ಹಾಗಾಗಿ ಆ ರೋಸ್ಟರ್ ಪ್ರಕಾರ ಆ ಸೀಟ್ ಅಲಾಟ್ ಆಗಿರ್ತಾವೆ. ಆ ಕೆಟಗರಿ ಒಳಗೆ ಯಾರು ಹೈಯೆಸ್ಟ್ ಇರ್ತಾರೆ ನಾಲ್ಕು ಮಂದಿ, ನಾಲ್ಕು ಮಂದಿ ತೊಗೊಳೋದಾದ್ರೆ ಆ ನಾಲ್ಕು ಮಂದಿ ತೊಗೋತಾರೆ. ಈಗ ಹೀಗಾಗಿ ಜಿಲ್ಲಾ ಮಟ್ಟ ಸೆಲೆಕ್ಷನ್ ಆಗಿರೋದ್ರಿಂದ ಜಿಲ್ಲೆಯಿಂದ ಜಿಲ್ಲೆಗೆ ಅಂಕಗಳು ವೇರಿಯೇಷನ್ ಆಗೋ ಸಾಧ್ಯತೆ ಐತಿ. ಗದಗದಲ್ಲಿ ತೊಂಬತ್ತು ತೆಗೆದುಕೊಂಡಂಥ ವಿದ್ಯಾರ್ಥಿ ಹಾವೇರಿಯಲ್ಲಿ ಇಲ್ಲಿ ಸೆಲೆಕ್ಟ್ ಆಗದೇ ಇರುವಂಥ ವಿದ್ಯಾರ್ಥಿ ಹಾವೇರಿ ಒಳಗೆ ಸೆಲೆಕ್ಟ್ ಆಗ್ಬೋದು. ಯಾಕಂದ್ರೆ ಅಲ್ಲಿ ಹಾವೇರಿ ಒಳಗೆ ಕಟ್ ಆಫ್ ಕಡಿಮೆ ಇರ್ಬೋದು. ಹಿಂಗೆ ಜಿಲ್ಲೆಯಿಂದ ಜಿಲ್ಲೆಗೆ ವೇರಿಯೇಷನ್ ಆಗೋದ್ರಿಂದ ಗ್ಯಾರಂಟಿ ಹೇಳೋಕ್ಕಾಗೋದಿಲ್ಲ. ಬಟ್ ಒಟ್ಟಾರೆ ನಾವು ಒಂದು ನಾಲ್ಕೈದು ವರ್ಷದ ಎನ್ ಎಮ್ ಎಸ್ ಪರೀಕ್ಷೆ ರಿಸಲ್ಟ್ ಅನಾಲಿಸಿಸ್ ಮಾಡೋದಾದ್ರೆ ಒನ್ನೂರು ಒನ್ನೂರು ಮ್ಯಾಗ ಏನು ಕ್ರಾಸ್ ಆಗಿದ್ದಾರೆ ಸ್ಕೋರು, ಅವರು ಖಂಡಿತ ಸೆಲೆಕ್ಟ್ ಆಗಿರೋದನ್ನು ನಾವು ಹಲವಾರು ಉದಾಹರಣೆ ಮೂಲಕ ದೃಢೀಕರಣಗೊಂಡಿದೆ. ಅದಕ್ಕೆ ನೀವು ನೂರು ನೂರ ಮೇಲಿದ್ದವರು ಹೋಪ್ ಇಟ್ಕೋಬೋದು, ತೊಂಬತ್ತು ಬಿದ್ದವರು ಕೂಡ ನಿರೀಕ್ಷೆ ಇಟ್ಕೋಬೋದು. ಯಾಕಂದ್ರೆ ನಿಮ್ಮ ಡಿಸ್ಟಿಕ್ ಒಳಗೆ ಕಡಿಮೆ ಅಂಕಗಳೇ ಬ- ಬಂದಿದ್ರಿ ಎಲ್ಲರಿಗೂ. ನಿಮಗೆ ಕಡಿಮೆ ಅಂಕಗಳೇ ಟಾಪ್ ಸ್ಕೋರರ್ ಆಗ್ತೀರಿ, ಆಟೋಮೆಟಿಕಲಿ ನೀವು ಸೆಲೆಕ್ಟ್ ಆಗ್ತೀರಿ. ಅದಕ್ಕೆ ಯಾರು ಜಾಸ್ತಿ ಅಂಕ ತೊಗೊಂಡಿದ್ರಿ ಹೋಪ್ ಇಟ್ಕೋರಿ. ಕಡಿಮೆ ಅಂಕ ತೊಗೊಂಡ್ರೆ ಕೂಡ ನಿರಾಶರಾಗೋ ಅಗತ್ಯತೆ ಇಲ್ಲ. ಎಸ್ ಎಲ್ ಸಿ ಬರೋದ್ರಾಗ ಒಂದು ಎನ್ ಟಿ ಎಸ್ ಸಿ ಪರೀಕ್ಷೆ ಅಂತ ಇರ್ತೈತಿ, ಅದನ್ನು ಚೆನ್ನಾಗಿ ಪಾಸ್ ಆಗಿಬಿಟ್ರೆ ನೀವು ಲೈಫ್ ಲಾಂಗ್ ಸ್ಕಾಲರ್ಶಿಪ್ಪನ್ನು ಪ್ರತಿ ತಿಂಗಳು ಎರಡು ಸಾವಿರ ತೊಗೋತಾ ಹೋಗ್ಬೋದು. ಅದಕ್ಕೆ ಪ್ರತಿಭೆಗೆ ಅವಕಾಶ ಬಂದೇ ಬರ್ತೈತಿ. ಆ ಅವಕಾಶ ಚೆನ್ನಾಗಿ ಬಳಸ್ಕೊಂಡ್ರೆ ನಿಮ್ಮ ಪ್ರತಿಭೆಗೆ ಕೂಡ ಒಂದು ಬೆಲೆ ಸಿಗ್ತೈತಿ. ಸದ್ಯಕ್ಕೆ ನೀವು ಮೌಲ್ಯಾಂಕನ ಪರೀಕ್ಷೆ ಕಾನ್ಸಂಟ್ರೇಟ್ ಮಾಡಿರಿ ಅಂತ ಹೇಳ್ತಾ, ಮತ್ತೆ ಹೊಸದು ಏನಾದ್ರು ರಿಸಲ್ಟ್ ಬಗ್ಗೆ ಅನೌನ್ಸ್ಮೆಂಟ್ ಬಂದ್ರೆ ತತ್ಕ್ಷಣ ನಿಮಗೆ ಮಾಹಿತಿ ಕೊಡುವಂಥ ಪ್ರಯತ್ನ ಮಾಡ್ತೇವೆ. ಸದ್ಯಕ್ಕೆ ನೀವು ಎನ್ ಎಮ್ ಎಸ್ ರಿಸಲ್ಟ್ ಬಗ್ಗೆ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಚೆನ್ನಾಗಿ ಮೌಲ್ಯಾಂಕನ ಪರೀಕ್ಷೆ ಬರ್ರಿ. ತದನಂತರ ಆ, ಮಂಡಳಿಯಿಂದ ಹೊಸ ಹೊಸ ಏನು ಗೈಡ್ಲೈನ್ಸ್ ಬರ್ತೋ ಅದನ್ನು ನಾವು ತತ್ಕ್ಷಣ ನಿಮ್ಗೆ ತಿಳಿಸೋ ಪ್ರಯತ್ನ ಮಾಡ್ತೇವೆ. ಅಲ್ಲಿವರೆಗೂ ನೀವು ತಾಳ್ಮೆಯಿಂದ ನಿಮ್ಮ ರಿಸಲ್ಟ್ಗೋಸ್ಕರ ಕಾಯಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.